ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ PAAPEGOWDA PAAPEGOWDA ಯೂಟ್ಯೂಬ್ ಚಾನಲ್ಗೆ ಮೊದಲನೇದಾಗಿ ಎಲ್ಲ ನನ್ನ ಅನ್ನದಾತರಿಗೂ ಸ್ವಾಗತ ಸುಸ್ವಾಗತ.
ಸ್ವಾಗತಂ ಸುಸ್ವಾಗತಂ.
ಇವತ್ತಿನ ವಿಡಿಯೋ ಏನಪ್ಪಾ, ಅದೇ ರೀತಿ ಇವತ್ತು ಕೂಡ ಸೇಲ್ಸ್ ವಿಡಿಯೋ. ಇವತ್ತು ಹತ್ತತ್ರ ಆರು ಆ, ಮೊದಲನೇ ಸುಣ್ಣ ಪಡ್ಡೆಗಳನ್ನ ತಗೊಂಡ್ ಬಂದಿದ್ದೀನಿ ಸೇಲ್ಗೆ. ಪ್ರತಿಯೊಂದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಎಲ್ಲ ಪಡ್ಡೆಗಳದ್ದು ಡೀಟೇಲ್ಸ್ ಅನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಚುಂಚನಕಟ್ಟೆ ಜಾತ್ರೆ ಒಂದನೇ ತಾರೀಕಿನ ಸ್ಟಾರ್ಟ್ ಆಗಿದೆ. ಯಾರ್ಯಾರು ಹೋಗಿದ್ದೀರಾ ಅಂತ, ಯಾರು ಹೋಗಿದ್ರೆ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಾವು ಹೋಗಿದ್ದು ಅಂತ. ನಾನು ಕೂಡ ನಾಳೆ ಹೋಗ್ತಿದ್ದೀನಿ. ಅದ್ರ ವಿಡಿಯೋ ನಾಳೆ ಸಂಜೆ ಬರುತ್ತೆ ಚಾನಲ್ ಅಲ್ಲಿ. ಮತ್ತೆ ವಿಡಿಯೋ ಮಿಸ್ ಆಗ್ಬೋದು, subscribe ಮಾಡಿ ಇಟ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಆನ್ ಮಾಡ್ಕೊಂಡು ವಿಡಿಯೋ ಇಲ್ಲಾಂದ್ರೆ ಮಿಸ್ ಆಗ್ಬಿಡುತ್ತೆ ನಿಮ್ಗೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂತಂದ್ರೆ, ನಾನು ಪ್ರತಿ ವಿಡಿಯೋದಲ್ಲೂ ನಾನು ನಿಮ್ಗೆ ಹೇಳ್ತಾನೆ ಬರ್ತಿದ್ದೀನಿ, ಬ್ರೀಡ್ ಅನ್ನೋಂಥದ್ದನ್ನ ಮೇಂಟೈನ್ ಮಾಡಿ, ಹಸುಗಳನ್ನ ತಗೊಳ್ಳೋದನ್ನ ಕಮ್ಮಿ ಮಾಡಿ. ನಿಮ್ಮಲ್ಲೇ ಇರುವಂತ ಹಸುಗಳಿಗೆ ಸೆಮೆನ್ ಹಾಕ್ಸ್, ಒಳ್ಳೊಳ್ಳೆ ಸೆಮೆನ್ಗಳಿದೆ ಇವತ್ತಂತೂ. ಈಗ ಬರ್ತಾರ ರೀಸೆಂಟ್ ವಿಡಿಯೋದಲ್ಲೂ ನಾನು ಹೇಳಿದ್ದೀನಿ ನಿಮ್ಗೆ, ಅವ್ರದ್ದು ಡೀಟೇಲ್ಸ್ ಅನ್ನ ನಾನು ನಿಮ್ಗೆ ಕೊಡ್ತಿದ್ದೀನಿ. ನಿಮ್ಗೆ ಏನಾದ್ರು ಸೆಮೆನ್ಸ್ಗಳು ಬೇಕಿತ್ತು ಅಂತಂದ್ರೆ ನಿಮ್ದು ಯಾವ ಡಿಸ್ಟಿಕ್ ಅಂತ ಕೆಳಗಡೆ ಕಮೆಂಟ್ ಮಾಡಿ, ನಾನು ನಿಮ್ಗೆ ನಿಮ್ಮ ಡಿಸ್ಟಿಕ್ ಡಿಸ್ಟ್ರಿಬ್ಯೂಟರ್ ನಂಬರ್ ಕೊಡ್ತೀನಿ. ಅವ್ರಿಗೆ ಆದ್ರೂ ಅಷ್ಟೇ ಡೈರೆಕ್ಟ್ ಕಾಲ್ ಮಾಡಕ್ ಹೋಗ್ಬೇಡಿ ಪ್ಲೀಸ್, ದಯಮಾಡಿ ಯಾರು ಆದ್ರೂ ಅಷ್ಟೇ ಕಾಲ್ ಮಾಡಕ್ ಹೋಗ್ಬೇಡಿ. ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ, ನಿಮ್ ಡಿಸ್ಟಿಕ್ ಯಾವ್ದು ಅಂತ ಹೇಳಿದ್ರೆ ಅವ್ರದ್ದು ಡಿಸ್ಟ್ರಿಬ್ಯೂಟರ್ ನಂಬರ್ ನಿಮ್ಗೆ ಸಿಗುತ್ತೆ. ಅಲ್ಲಿಂದ ಅವ್ರನ್ನ ನಿಮ್ಮ ಹಸುಗಳು ಏನಾದ್ರು ಹೀಟಲ್ಲಿ ಇತ್ತು ಅಂತಂತಂದ್ರೆ ಕರ್ಸಿ ಸೆಮೆನ್ ಹಸ್ಗಳು ಒಳ್ಳೊಳ್ಳೆ ಕರುಗಳನ್ನ ತೆಗಿಸ್ಕೊಳ್ಳಿ. ದಯಮಾಡಿ ಹಸುಗಳನ್ನ ತಗೊಳ್ಳೋದನ್ನ ನಿಲ್ಲಿಸಿ. ಯಾಕಂತಂದ್ರೆ ಹಸುಗಳು ಇವತ್ತು ರೇಟ್ ಆದಂತೂ ಯಾರು ಕಮ್ಮಿ ಹಸುಗಳನ್ನ ಕೊಡ್ತಿಲ್ಲ. ಹತ್ತತ್ರ ಒಂದ್ ಲಕ್ಷದ ಮೇಲೆ ಇದೆ. ಎಂಟು ಲೀಟರ್ ಕೂಡ ಹಸುಗೂ ಅಷ್ಟೇ ಅವ್ರು ಹೇಳೋದೇ ಅಷ್ಟು ಒಂದ್ ಲಕ್ಷದ ಮೇಲೆ ಹೇಳ್ತಾರೆ ರೇಟ್ನ. ದಯಮಾಡಿ ಹಸುಗಳನ್ನ ತಗೊಳ್ಳೋದನ್ನ ಸ್ವಲ್ಪ ಕಮ್ಮಿ ಮಾಡಿ, ಬ್ರೀಡ್ನ ಡೆವಲಪ್ ಮಾಡಿ. ನಿಮ್ಮ ಹತ್ರ ಇರೋ ಹಸುಗಳಿಗೆನೆ ಒಳ್ಳೊಳ್ಳೆ ಸೆಮೆನ್ಗಳಿದೆ. ಮುಂದಿನ ವಿಡಿಯೋಗಳಲ್ಲಿ ಯಾವ್ದಾವ್ದು ಇದೆ ಸೆಮೆನು ಮತ್ತೆ ಅದ್ರ ಪ್ರೈಸ್ ಲಿಸ್ಟ್ ಏನು ಎಲ್ಲ ನಾನು ನಿಮ್ಗೆ ಹೇಳ್ತೀನಿ, ಇನ್ನೊಂದು ವಿಡಿಯೋ ಮಾಡ್ತೀನಿ ಅದ್ರ ಬಗ್ಗೆ. ಈಗ ಇವತ್ತು ನಾನು ವಿಡಿಯೋ ಬಗ್ಗೆ ಮಾತಾಡ್ಬಿಡೋಣ. ಫಸ್ಟ್ ಹಸುಗಳು ಹೇಗಿದೆ ಅಂತ ವಿಡಿಯೋ ಹಾಕ್ತೀನಿ, ಮತ್ತೆ ಯಾವ್ದಾದ್ರು ಅಂತ ಹೇಳ್ಬಿಡ್ತೀನಿ. ಮೂರು ಎಚ್ ಎಫ್ ಪಡ್ಡೆಗಳಿದೆ. ಮೂರು ಪಡ್ಡೆಗಳು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಯಾರ್ಯಾರು ಹೊಸ ಸ್ಟಾರ್ಟ್ ಮಾಡ್ತಿದ್ದೀನಿ, ಯಾರ್ಯಾರು ಫಾರ್ಮ್ ಹುಡುಕ್ತಿದ್ದೀರಾ ಅವ್ರಿಗಾಗುತ್ತೆ ಈ ಮೂರು ಪಡ್ಡೆಗಳು. ಇನ್ನೆರಡು ಕ್ರಾಸ್ ಪಡ್ಡೆಗಳಿದೆ. ಅವು ಒಂದು ಅವರೇಜ್ ಎಂಟೆಂಟು ಲೀಟರ್ ಅಂತ ಅಂತಂದ್ರು ಒಂದು ಮನೆ ಮೇಂಟೆನೆನ್ಸ್ಗೆ ಅನ್ನೋವಂಥದ್ದಾಗಿದೆ. ಮತ್ತೆ ಇನ್ನೊಂದು ಆಲ್ ಬ್ಲಾಕ್ ಪಡ್ಡೆ ಇದೆ, ತುಂಬಾ ಚೆನ್ನಾಗಿದೆ. ಚು- ಆರು ಆರು ಪಡ್ಡೆಗಳು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತೆ ಈಗ ವಿಡಿಯೋ ಹಾಕ್ತೀನಿ, ಪಡ್ಡೆಗಳು ಹೇಗಿದೆ ಅಂತ ನೋಡಿ. ಅದ್ರದ್ದು ಪ್ರೈಸ್ ಡೀಟೇಲ್ಸ್ ಏನು, ಎಲ್ಲಿದೆ, ಮತ್ತೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಪ್ರತಿಯೊಂದು ನಾನು ನಿಮಗೆ ಕೊಡ್ತೀನಿ. ಮತ್ತೆ ಈಗ ವಿಡಿಯೋ ಪ್ಲೇ ಮಾಡ್ತೀನಿ, ನೋಡಿ ಹೇಗಿದೆ ಅಂತ, ಪಡ್ಡೆಗಳು ಹೇಗಿದೆ ಅಂತ ಹೇಳಿ ನೋಡಿ.
ಪಡ್ಡೆಗಳನ್ನ ನೋಡ್ಕೊಂಡು ಬಂದ್ರಿ ಅಂತ ಅಂತ ಅನ್ಕೊಳ್ತೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಪಡ್ಡೆಗಳು. ಎಸ್ಪೆಷಲಿ ಇವ್ರದ್ದು ಸುಮಾರು ವಿಡಿಯೋ ನಾನು ಹಾಕಿದ್ದೀನಿ, ಸುಮಾರು ಜನ ತಗೊಂಡಿದ್ದಾರೆ, ಹಣ ತುಂಬಾ ಚೆನ್ನಾಗಿ ಹಸ್ಗಳು ತರಿಸ್ಕೊಡ್ತಾರೆ ಅಂತ ಹೇಳಿದ್ದಾರೆ. ಇದರಿಂದ ನಾನೇನಪ್ಪ ಅವ್ರನ್ನ ಪ್ರಮೋಟ್ ಮಾಡ್ತಿಲ್ಲ. ಏನಪ್ಪಾ ಅಂತಂದ್ರೆ ಇರೋ ಫ್ಯಾಕ್ಟ್ ನಾನು ಹೇಳ್ತಿರೋದು. ಹಸುಗಳು ಯಾರಾದ್ರು ಬೇಕು ಅಂತಿದ್ರೆ ಅವ್ರ ಹತ್ರ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸಿಗೋದು. ಫಸ್ಟ್ ಪಡ್ಡೆಗಳೇ ಸಿಗೋದು. ಎಚ್ ಎಫ್ ಪಡ್ಡೆ ಮತ್ತೆ ಆಲ್ ಬ್ಲಾಕ್ ಕ್ರಾಸ್ ಎಲ್ಲಾ ರೀತಿ ಪಡ್ಡೆಗಳು ಇವ್ರ ಹತ್ರ ಸಿಗ್ತವೆ. ಮೊದಲನೇ ಸೂಲಿನ ಪಡ್ಡೆಗಳೇ ಸಿಗೋದು. ಎಲ್ಲ ಬಂದ್ಬಿಟ್ಟು ಎರಡೆರಡಲ್ಲ ಎರಡಲ್ಲ ಇದೆ, ಒಂದೇ ಒಂದೇನ ನಾಲ್ಕಲ್ಲಿದೆ, ಇನ್ನೆಲ್ಲ ಎರಡೆರಡಲ್ಲಿ ಇದೆ ಅಂತ ಹೇಳಿದ್ದಾರೆ. ಮೂರು ಎಚ್ ಎಫ್ ಪಡ್ಡೆಗಳಿದೆ, ಮತ್ತೆ ಎರಡು ಎಚ್ ಎಫ್ ಕ್ರಾಸ್ ಇದೆ, ಮತ್ತೆ ಒಂದು ಆಲ್ ಬ್ಲಾಕ್ ಇದೆ. ಇದು ಇರೋದು ಬಂದ್ಬಿಟ್ಟು ಆ, Hassan ಹತ್ರ ಮೊಸಳೆ ಹೊಸಳ್ಳಿಯಲ್ಲಿ ಇರುವಂತದ್ದು. ಆ ಇವ್ರದ್ದು ಸುಮಾರು ವಿಡಿಯೋ ಇನ್ನೇ ಸುಮಾರು ವಿಡಿಯೋಗಳು ಹಾಕಿದೀನಿ ಇವ್ರದ್ನ, ನೋಡಿರ್ತೀರ ನೀವು, ಚಾನಲ್ ಅಲ್ಲಿ ಇದೆ ನೋಡಿ ಬೇಕಾದ್ರೆ. ಲೋಕೇಶ್ ಅಂತ ಅವ್ರದ್ದು ಓನರ್ ನೇಮ್ ಬಂದ್ಬಿಟ್ಟು ಹೇಳ್ತೀನಿ ಈಗ ಅವ್ರದ್ದು ನಂಬರ್ನ. ನಂಬರ್ ಬಂದ್ಬಿಟ್ಟು ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಐದು ಮೂರು ಸೊನ್ನೆ ಒಂಬತ್ತು ಒಂದು. ಇನ್ನೊಂದ್ಸಲ ಹೇಳ್ಬಿಡ್ತೀನಿ ನಂಬರ್ನ, ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಐದು ಮೂರು ಸೊನ್ನೆ ಒಂಬತ್ತು ಒಂದು. ಆ, ಮತ್ತೆ ಇದ್ರದ್ದು ಬೆಲೆ ಬಂದ್ಬಿಟ್ಟು ಅವ್ರು ಒಂದೊಂದ್ರದ್ದು ಒಂದೊಂದು ಬೆಲೆ ಹೇಳಕ್ಕಾಗಲ್ಲ ಅಂದ್ಬಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ, ನಿಮ್ಗೆ ಯಾವ ಹಸು ಬೇಕು ಆ ಹಸುದು ಕಾಂಟ್ಯಾಕ್ಟ್ ಮಾಡಿ, ಈ ಹಸು ಬೇಕು ಇದ್ರದ್ದು ಅಂತ ಅಂತ ಅಂದ್ಬಿಟ್ಟು ಈಗ ಕಳ್ಸಿದ್ರೆ ಅವ್ರು ಇಲ್ಲ ವಿಡಿಯೋನಾರು ಕಳ್ಸ್ಕೊಡ್ತಾರೆ ನಿಮ್ಗೆ ಇನ್ನೊಂದ್ಸಲ, ಇಲ್ಲ ಅಂದ್ರೆ ಡೈರೆಕ್ಟ್ ಪ್ರೈಸ್ನ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅವ್ರದ್ದು ನಂಬರ್ನ ನೀವು ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡ್ಬಿಟ್ಟು ಪ್ರೈಸ್ ಡೀಟೇಲ್ಸ್ ಕೇಳ್ಕೊಳ್ಳಿ, ಇಲ್ಲಾಂದ್ರೆ ಡೈರೆಕ್ಟ್ ಕಾಲ್ನು ಮಾಡ್ಬೋದು ನೀವು. ಹೋಗಿ ಯಾರಿಗೆ ಆದ್ರೂ ಅಷ್ಟೇ, ನಾನು ಹಸು ತಗೊಳಕ್ಕಿಂತ ಮುಂಚೆ ಯಾರೇ ಆದ್ರೂ ಅಷ್ಟೇ ಆನ್ಲೈನ್ ಅಲ್ಲಿ ನೋಡ್ಬಿಟ್ಟು ವ್ಯವಹಾರ ಮಾಡಕ್ ಹೋಗ್ಬೇಡಿ. ದಯಮಾಡಿ ಸ್ಪಾಟ್ಗೆ ಹೋಗಿ. ಈ ಪಡ್ಡೆ ಆದ್ರೆ ಓಕೆ, ಹಾಲ್ ಕರಿ ಅದು ಏನು ಇರಲ್ಲ. ಎರಡನೇ ಹಸು ಮೂರನೇ ಹಸು ಹಿಡ್ಕೊತೀನಿ ಅಂದ್ರೆ ದಯಮಾಡಿ ಕರ ಹಾಕಿರೋಂಥ ಹಸುಗಳು ಕರ ಹಾಕಿರೋಂಥ ಹಸುಗಳನ್ನ ಇಟ್ಕೊಳ್ಳಿ. ಒಂದಲ್ಲ ಎರಡು ಅಲ್ಲ ಮೂರು ಟೈಮ್ ಹಾಲು ಕರೆದ್ಬಿಟ್ಟು ಆ ಹಸುಗಳನ್ನ ತಕೊಳ್ಳಿ. ಯಾಕಂತಂದ್ರೆ ಇವತ್ತು ಇದರಲ್ಲಿ ಡೈರಿ ಫಾರ್ಮಿಂಗ್ ಅಲ್ಲಿ ಮೋಸ ಮಾಡೋರು ತುಂಬಾ ಜನ ಇದ್ದಾರೆ. ಇವ ಎಲ್ಲಾ ಪ್ರತಿ ವಿಡಿಯೋದಲ್ಲೂ ನಾನು ಹೇಳ್ತೇನೆ ಇರ್ತೀನಿ. ಎಸ್ಪೆಷಲಿ ನಾನೇ ಆದ್ರೂ ಅಷ್ಟೇ, ಚೆನ್ನಾಗಿರೋ ಹಸುಗಳನ್ನ ಫಾರ್ಮಿಂದ ಯಾರು ಆಚೆ ಕೊಡಲ್ಲ. ಹಸುಲ್ ಏನಾದ್ರು ಫಾಲ್ಟ್ ಇದ್ರೆ ಮಾತ್ರ ಅದು ಆಚೆ ಕೊಡೋದು. ಇಲ್ಲಾಂದ್ರೆ ದಳ್ಳಾಳಿಗಳ ಹತ್ರ ಅಂತೂ ಅವ್ರು ತರ್ತಾ ಇರ್ತಾರೆ, ಮಾರ್ತಾ ಇರ್ತಾರೆ. ಅದು ಬಿಟ್ಟಾಕಿ ಯಾರು ಹಿಡ್ಕತೀನಿ ಅಂದ್ರೆ ದಯಮಾಡಿ ಒಂದಲ್ಲ ಎರಡಲ್ಲ ಮೂರ್ ಟೈಮ್ ಹಾಲು ಕರೆದ್ಬಿಟ್ಟು ಹಿಡ್ಕೊಳ್ಳಿ. ಮತ್ತೆ ಆನ್ಲೈನ್ ಅಲ್ಲಿ ದುಡ್ಡು ಹಾಕ್ಬಿಟ್ಟು ಹಸುಗಳನ್ನ ಹಿಡ್ಕೊಳಕ್ ಹೋಗ್ಬಿಡಿ ದಯಮಾಡಿ ಯಾರಿಗೂ. ಸ್ಪಾಟ್ಗೆ ಹೋಗಿ ಸ್ಪಾಟ್ಗೆ ಹೋಗ್ಬಿಟ್ಟು ಹಸುಗಳನ್ನ ತಕೊಳ್ಳಿ. ಮತ್ತೆ ಇನ್ನೊಂದು ಏನಾದ್ರು ನಿಮ್ ಏನಾದ್ರು ಸೇಲ್ಗಿತ್ತು ಅಂತಂದ್ರೆ ನನ್ನ ನಂಬರ್ಗೆ ಕಳಿಸ್ಕೊಡಿ, ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಮತ್ತೆ ಏನೇ ಇತ್ತು ಅಂತಂದ್ರೆ ನಿಮ್ಮ ಹತ್ರ ಗೊಬ್ಬರ ಆಗಿರ್ಬೋದು, ಹುಲ್ಲಾಗಿರ್ಬೋದು, ರಾಗಿ ಹುಲ್ಲು, ಜೋಳ, ಭತ್ತದ ಹುಲ್ಲು ಏನೇ ಸೇಲ್ಗಿತ್ತು ಪಿಂಡಿಗಳ ಲೆಕ್ಕದಲ್ಲಿ ಅಂದ್ರೆ ಕಮೆಂಟ್ ಅಲ್ಲಿ ಹಾಕಿ. ಯಾರಿಗಾರು ಇಷ್ಟ, ಯಾರಿಗಾರು ಇಂಟ್ರೆಸ್ಟ್ ಇತ್ತು, ಯಾರಿಗಾರು ಬೇಕಾಗಿತ್ತು ಅಂತಂದ್ರೆ ತಗೊಳ್ತಾರೆ. ಮತ್ತೆ ಈ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ, ಅವ್ರದ್ದು ನಿಮ್ಗೆ ಡಿಸ್ಟ್ರಿಬ್ಯೂಟರ್ದು ನಂಬರ್ ಕೊಡ್ತೀನಿ. ನಿಮ್ದು ಯಾವ ಡಿಸ್ಟಿಕ್ ಅಂತ ಕಮೆಂಟ್ ಮಾಡಿ ಸಾಕು, ನಾನು ನಿಮ್ಗೆ ಡಿಸ್ಟ್ರಿಬ್ಯೂಟರ್ದು ನಂಬರ್ ಕೊಡ್ತೀನಿ. ಮತ್ತೆ ಇದೇ ರೀತಿ ಪ್ರತಿ ಸೇಲ್ಸ್ ವಿಡಿಯೋದಲ್ಲಿ ಇನ್ನೊಂದು ಮತ್ತೊಂದು ಸೇಲ್ಸ್ ವಿಡಿಯೋದಲ್ಲಿ ತರ್ತಾನೆ ಇರ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸೋಣ. ಮತ್ತೆ ನಾನು ಹೋಗೋಕ್ಕಿಂತ ಮುಂಚೆ ಕೊನೆಯಲ್ಲಿ ಒಂದು ಮಾತು ಹೇಳ್ತಾನೆ ಇರ್ತೀನಿ ಯಾವಾಗ್ಲೂ, ಮನೆ ತುಂಬಾ ಜನ ಇರಲಿ, ಅರ್ಧದಷ್ಟಾರು ಜನ ಇರಲಿ, ರೈತರು ಬೆಲೆ ಕೊಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸೋಣ. ಜೈ ರೈತ, ಜೈ ಅನ್ನದಾತ.
ಆಸೆಯೇ ದುಃಖಕ್ಕೆ ಮೂಲ, ಅಸೂಯೆ ಒಳ್ಳೇದಲ್ಲ, ಬೆಳ್ಳಗೆ ಇರೋದೆಲ್ಲ ಹಾಲ.